ಈಗ ಗಣರಾಜ್ಯೋತ್ಸವ ಐತಿ ನಾಳೆ. ಗಣರಾಜ್ಯೋತ್ಸವ ನಾಳೆ, ಇದು ನಮ್ಮ ದೇಶದ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವದೊಳಗೆ ಇಡೀ ಹಳ್ಳಿ ಒಳಗೆ ಹೊಸ ಹೊಸ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಮನರಂಜನಾ ಕಾರ್ಯಕ್ರಮ ಮತ್ತೊಂದು ಅದು ಇದು ಮಾಡಿ ಮಧ್ಯಾಹ್ನವರೆಗೆ ಗಣರಾಜ್ಯೋತ್ಸವದ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ಅಂಥದ್ರೊಳಗೆ ರಾಜ್ಯ ಸರ್ಕಾರ ಒಂದು ಇದು ಹೊರ ಸುತ್ತೋಲೆ ಹೊರಡಿಸಿದೆ. ಏನಂತೇಳಿ, ನಾಳೆ ದಿನ ತುರ್ತಾಗಿ ಗ್ರಾಮ ಸಭೆ ಕರೆದು ವಿ ಬಿ ಜಿ ರಾಮ್ಜಿ ಬಗ್ಗೆ ರೆಸೊಲ್ಯೂಷನ್ ಮಾಡಿ ಕಳಿಸ್ಬೇಕು. ಅಂದ್ರೆ ನೀವು ದೇಶದ ವಿರೋಧಿ ಅಲ್ಲ ಈಗ ಕಾಂಗ್ರೆಸ್. ಗಣರಾಜ್ಯೋತ್ಸವ ದಿನ ಇಡೀ ಫುಲ್ ಪೂರ್ತಿ ದಿನ ಭಾರತದ ಗಣರಾಜ್ಯೋತ್ಸವದ ಬಗ್ಗೆ ಆಕ್ಟಿವಿಟೀಸ್ಗಳನ್ನು ಮಾಡಬೇಕು ಅಂತೇಳಿ ಸಂವಿಧಾನ ಒಳಗೆ ಹೇಳಿದ್ದಂಥದ್ದನ್ನು ನೀವು ಇದನ್ನು ಹೆಂಗೆ ಮಾಡ್ತೀರಿ ಹಂಗಿದ್ರೆ? ನೀವು ದೇಶ ವಿರೋಧಿಗಳು ನೀವು. ಇದೆಲ್ಲ ಏನು ತೋರಿಸ್ತದಂದ್ರೆ ಇವ್ರೀಗ ರಾಜೀವ್ ಗಾಂಧಿಗೆ ಮೆಚ್ಚುದೈತಿ. ಯಾಕಂದ್ರೆ ಇವರು ಮಂತ್ರಿ ಸ್ಥಾನಕ್ಕೆ, ಇವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಗಾಂಧಿ ಹೆಸರಲ್ಲಿ ಉಳಿಬೇಕು, ಮಹಾತ್ಮ ಗಾಂಧಿ ಅಲ್ಲ. ನಾಳೆ ಒಂದ್ ವೇಳೆ ಇದನ್ನ ಮೋದಿಯವರು ದೊಡ್ಡ ಮನಸ್ಸು ಮಾಡಿ ಸೋನಿಯಾ ಗಾಂಧಿ ರೋಜ್ಗಾರ್ ಮಿಷನ್ ಅಂದ್ರೆ ಖುಷಿ ಅವ್ರು. ಅಲ್ಲಿ ಮಹಾತ್ಮ ಗಾಂಧಿ ಕೇಳುವುದೇ ಇಲ್ಲ, ಅವ್ರಿಗೆ ಬೇಕು ಗಾಂಧಿ ಹೆಸರು. ಮತ್ತು ಗಾಂಧಿ ಅವರು ಇವ್ರು ಮಾಡಿದ್ಕಿಂತ ಹೆಚ್ಚಿಗೆ ಗಾಂಧಿ ಬಗ್ಗೆ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ಬಂದ ನಂತರ ಮಾಡಿದ್ದೈತಿ, ಹಲವಾರು ಯೋಜನೆಗಳ ಗಾಂಧಿ ಹೆಸರೊಳಗೆ ಹಾಕೊಂಡಿದ್ದೈತಿ. ಪಂಚಸೂತ್ರಗಳಲ್ಲಿ ಒಂದು ಸೂತ್ರ ಗಾಂಧೀಜಿ ಹೆಸರು ಮಾಡಿದ್ರಿಂದ ಇವರು ಗಾಂಧೀಜಿ ಹೆಸರ ಮೇಲೆ ಬೊಬ್ಬೆ ಹೊಡೋದ್ ಕಾರಣ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಅವರ ಹೆಸರು ಗಾಂಧಿ ಫ್ಯಾಮಿಲಿಗೆ ಹೋಗಬಾರ್ದು ಅಂತೇಳಿ. ಮತ್ತು ವಿ ಬಿ ಜಿ ರಾಮ್ಜಿ ಒಳಗೆ ಎಲ್ಲಿಯೂ ಮೋದಿಯವರಿರಲಿ ಬಾ ಬಿ ಜೆ ಪಿ ಪಕ್ಷ ರಾಮನ ಹೆಸರು ಹಾಕ್ರಿ ಅಂತ ಹೇಳಲಿಲ್ಲ. ಹಾಕಿದ್ರೆ ಏನು ತಪ್ಪಿಲ್ಲ. ರಾಮ ರಾಮ ನಮ್ಮ ದೇಶದ ಒಂದು ಮರ್ಯಾದಾ ಪುರುಷೋತ್ತಮ. ಇಡೀ ಜಗತ್ತ ಅವನು ರಾಮನ ಬಗ್ಗೆ ಹೋಲಿಕೆ ಮಾಡ್ತದೆ. ನೀವು ಅಯೋಧ್ಯೆ ಒಳಗೆ ರಾಮ ಮಂದಿರ ಕಟ್ಟಾಕ ಬರಲಿಲ್ಲ, ನೀವು ಇಂಥ ದುಷ್ಟ ಬುದ್ಧಿ ವಿಚಾರಧಾರೆ ಇದ್ದವ್ರು ನೀವು. ಏನು ಆ ರಾಮನ ಹೆಸರು ಹಾಕಿದ್ರು ತಪ್ಪಿಲ್ಲ. ಮತ್ತು ಗಾಂಧೀಜಿ ಜೀವಂತಿದ್ರ ರಾಮನ್ ತೆಗೆದು ಗಾಂಧೀಜಿ ರಾಮಂದ ಹಾಕ್ತಂದ್ರೆ ಹಾಕ್ಬಿಡಿ ಅಂತಿದ್ರು. ಯಾಕಂದ್ರೆ ಸಾಯ್ಬೇಕಾದ್ರೆ ಗಾಂಧೀಜಿ ರಾಮ ಅಂತ ಹೇಳೇ ಸತ್ತಾರ. ಈ ಜಾತ್ಯತೀತ ಢೋಂಗಿ ಮಾಡಿ ಎಲ್ಲ ಜಾತಿಗಳ ಸಮ್ಮಿಶ್ರ ಕುಟುಂಬ ಏನೈತಿ ದೇ ದೇಶದೊಳಗೆ ಅವ್ರು ಮಾಡುವಂಥ ಇದು ಢೋಂಗಿ ರಾಜಕಾರಣಕ್ಕೆ ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಾಕತೈತಿ. ನಿಮ್ಮ ಮೂಲಕ ಜನರಿಗೆ ನಾನು ಒಂದು ಅಪೀಲ್ ಮಾಡಕ್ಕೆ ಬಯಸ್ತೀನಿ. ವಿ ಬಿ ಜಿ ರಾಮ್ಜಿ ಒಳಗೆ ಗ್ರಾಮೀಣ ಭಾಗದ ಜನರಿಗೆ, ಕಾರ್ಮಿಕರಿಗೆ ಯಾವುದೇ ಅನ್ಯಾಯ ಆಗುವಂಥ ಒಂದೇ ಒಂದು ಅಂಶಗಳು ಇದರಲ್ಲಿಲ್ಲ. ಇದರೊಳಗೆ ಎಲ್ಲ ಅಂಶಗಳು ಇರುವುದು ಜನರಿಗೆ ಬೇಕಾದಂಥ, ಜನರಿಗೆ ಆರ್ಥಿಕವಾಗಿ ಗಟ್ಟಿ ಮಾಡುವಂಥ ಅಂಶಗಳಲ್ಲಿ ಇದು ಕಾಯ್ದೆ ಇದೆ. ಇವರು ಕೇವಲ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದಿದ್ದ ಬಗ್ಗೆ ಇಟ್ಕೊಂಡು ಮಾಡಾಕ್ತಾರೆ ಬಿಟ್ಟಿದ್ದ, ಮತ್ತು ಇವರು ನಲ್ವತ್ತು ಪರ್ಸೆಂಟ್ ಹಾಕ್ಬೇಕಂತ ಏನು ಮಾಡಾಕತ್ತಾರ ಇವೆರಡ ವಿಷಯಕ್ಕೆ. ಯಾಕಂದ್ರೆ ಇವರು ಸರ್ಕಾರಗಳು ದಿವಾಳಿ ತೆಗೆದಿದೆ. ಹೀಗಾಗಿ ಈ ಎಲ್ಲ ವಿಷಯದಿಂದ ವಿ ಬಿ ಜಿ ರಾಮ್ಜಿ ಯೋಜನೆಗೆ ನಾವು ಸಹ ಭಾರತೀಯ ಜನತಾ ಪಕ್ಷ ಇದನ್ನು ನಾವು ಗ್ರಾಮೀಣ ಗ್ರಾಮ ಮಟ್ಟಕ್ಕೆ ತಗೊಂಡು ಹೋಗ್ತೇವೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಾಗ್ತವೆ. ನಮ್ಮ ಪಕ್ಷದಿಂದ ಹಲವಾರು ಕಾರ್ಯಕ್ರಮ ಕೊಟ್ಟಿರುತ್ತೆ. ಪ್ರತಿಯೊಂದು ಜಡ್ ಪಿ ವೈಸ್ ನಮ್ಮ ಕಾರ್ಯಕ್ರಮಗಳಾಗ್ತವೆ. ಗ್ರಾಮೀಣ ಭಾಗಕ್ಕೆ ಹೋಗಿ ಪ ಜನರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಾಗ್ತವೆ. ನಾವು ಸಹ ಟ್ರ್ಯಾಕ್ಟರ್ ಮೆರವಣಿಗೆ ಮತ್ತೊಂದು ಮಾಡುವಂಥ ವಿಚಾರ ಇದೆ ಮುಂದಿನ ದಿನಗಳಲ್ಲಿ. ಹೀಗಾಗಿ ಈ ಯೋಜನೆಯನ್ನು ಜನಪರವಾದಂಥ ಯೋಜನೆ ಇರುವುದರಿಂದ ನಾಳೆ ಈಗೇನು ಇಪ್ಪತ್ತಾರನೇ ತಾರೀಕಿಗೆ ಇವ್ರೇನು ಕರೆದಾರ ಕಾಂಗ್ರೆಸ್ದವರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ, ಆ ಏನು ಗ್ರಾಮ ಸಭೆಗಳನ್ನು ನಮ್ಮ ಗ್ರಾಮ ಇವರು ಜನ ರಿಜೆಕ್ಟ್ ಮಾಡಬೇಕು. ಅವರು ಆ ಕ್ಲಿಯರಾಗಿ ಹೇಳ್ಬಿಡ್ಬೇಕು, ನಾವು ಮೋದಿಯವರು ಮಾಡಿದಂಥ ಗ್ರಾಮ ಸಭೆಯಿಂದ ಗ್ರಾಮದ ಇದ್ರೊಳಗೆ ಏನು ವಿ ಬಿ ಜಿ ರಾಮ್ ಒಳಗೆ ನಮ್ಗೆ ಅನ್ಯಾಯ ಆಗುವಂಥ ಏನು ಪಾಯಿಂಟ್ ಐತೆ ತೋರಿಸ್ಕೊಡು, ನಮ್ಗೆ ಇದ್ರೊಳಗೆ ಏನು ಅನ್ಯಾಯ ಆಗ್ತೈತಿ ಸಾರ್ವಜನಿಕರಿಗೆ ಅಂದ್ರೆ ನಾವು ಇದ್ರೊಳಗೆ ನಿಮ್ಗೆ ಸಹಿ ಹೊಡಿತೇವೆ, ಇಲ್ಲಾಂದ್ರೆ ನಾವು ರಿಜೆಕ್ಟ್ ಮಾಡ್ತೇವೆ ಅಂತೇಳಿ ಜನ ಹೇಳ್ಬೇಕು ಇದ್ರ ಬಗ್ಗೆ.